Bluetooth ಇಯರ್ಬಡ್ಗಳು ಬಹುಶಃ ಇವುಗಳಿಲ್ದೆ ನಮ್ಮ ಒಂದು ದಿನನೂ ಕಳೆಯೋದಿಲ್ಲ ಅಲ್ವಾ? ಪ್ರತಿದಿನ ಘಂಟೆಗಟ್ಲೆ ಬಳಸ್ತೀವಿ. ಆದರೆ ನಮ್ಮ ತಲೆಗೆ ಇಷ್ಟು ಹತ್ತಿರದಲ್ಲಿ ಇಟ್ಕೊಳ್ಳುವ ಈ ಪುಟ್ಟ ಗ್ಯಾಜೆಟ್ಗಳು ನಿಜವಾಗ್ಲೂ ಸೇಫ್ ಇದಾವಾ? ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಅಷ್ಟಕ್ಕೂ ನಾವು ಕಿವಿಯಲ್ಲಿ ಸಿಕ್ಕಿಸ್ಕೊಳ್ಳೋ ಈ ಸಣ್ಣ ರೇಡಿಯೋ ಟ್ರಾನ್ಸ್ಮೀಟರ್ಗಳು, ಅವು ನಮ್ಮ ಮೆದುಳಿನ ಮೇಲೆ ನಿಜವಾಗಿಯೂ ಏನು ಪರಿಣಾಮ ಬೀರುತ್ತಿರಬಹುದು? ದೊಡ್ಡ ದೊಡ್ಡ ಟೆಕ್ ಕಂಪನಿಗಳು ನಮ್ಗೆ ಏನನ್ನೋ ಹೇಳೋಕ್ ಮರಿತಿದಾವಾ? ಸರಿ, ನಮ್ಮ ಈ ಹುಡುಕಾಟದ ಮೊದಲ ಭಾಗಕ್ಕೆ ಸ್ವಾಗತ. ಒಂದು ಇಯರ್ಬಡ್ನ ಒಳಗೆ ನಿಜವಾಗಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಮೊದ್ಲು ಅದರ ಟೆಕ್ನಾಲಜಿನೇ ಒಮ್ಮೆ ಬಿಡಿಸಿ ನೋಡೋಣ. ನೋಡಿ, ಪ್ರತಿಯೊಂದು ಇಯರ್ಬಡ್ಡು ಕೂಡ ಒಂದು ಪುಟ್ಟ ಕಂಪ್ಯೂಟರ್ ಇದ್ದ ಹಾಗೆ. ಅದರ ಮುಖ್ಯ ಭಾಗಗಳು ಅಂದ್ರೆ ಮೊದಲನೇದಾಗಿ ಅದರ ಬ್ರೈನ್ ಅಂತಾನೆ ಹೇಳ್ಬೋದು, ಅದೇ ಸಿಸ್ಟಮ್ ಆನ್ ಚಿಪ್. ಎಲ್ಲ ಕೆಲಸಗಳನ್ನ ಕಂಟ್ರೋಲ್ ಮಾಡೋದಿದೆ. ಎರಡನೇದು ಅದಕ್ಕೆ ಪವರ್ ಕೊಡೋ ಲಿಥಿಯಂ ಅಯಾನ್ ಬ್ಯಾಟ್ರಿ. ಮೂರನೇದು ನಮಗೆ ಸೌಂಡ್ ಕೇಳಿಸೋ ಡ್ರೈವರ್ ಮತ್ತು ನಮ್ಮ ಮಾತುಗಳನ್ನ ಹಿಡಿಯೋ ಮೈಕ್ರೋಫೋನ್ಗಳು. ಕೊನೆಯದಾಗಿ ನಮ್ಮ ಫೋನ್ ಜೊತೆ ಕನೆಕ್ಟ್ ಮಾಡೋ ಆಂಟೆನಾ. ಸೊ ಇವೆಲ್ಲ ಸೇರಿ ಇದು ಕೇವಲ ಒಂದು ಸ್ಪೀಕರ್ ಅಲ್ಲ, ಅದಕ್ಕಿಂತ ತುಂಬಾನೇ ಕಾಂಪ್ಲೆಕ್ಸ್ ಆದ ಒಂದು ಸಾಧನ. ಅಂದಹಾಗೆ ಇವುಗಳನ್ನ ರೋಬೋಟ್ಗಳೇ ಜೋಡಿಸಿ ಗಮ್ ಹಾಕಿ ಸೀಲ್ ಮಾಡ್ಬಿಡ್ತವೆ, ಯಾಕಂದ್ರೆ ಬೆವರು ಒಳಗ್ ಹೋಗ್ಬಾರ್ದು ಅಂತ. ಆದ್ರೆ ಇದರ ಇನ್ನೊಂದು ಮುಖ ಅಂದ್ರೆ ಏನಾದ್ರೂ ಕೆಟ್ಟೋದ್ರೆ ಇವುಗಳನ್ನ ರಿಪೇರ್ ಮಾಡೋದು ಅಸಾಧ್ಯದ ಮಾತು. ಓಕೆ, ಈಗ ಬರೋಣ ಎಲ್ರನ್ನೂ ಕಾಡೋ ಆ ದೊಡ್ಡ ಭಯದ ಕಡೆಗೆ, Radiation. ಇಯರ್ಬಡ್ಗಳು ಮೈಕ್ರೋವೇವ್ ಓವೆನ್ಗಳು ಬಳಸುವ ಅದೇ ಟೂ ಪಾಯಿಂಟ್ ಫೋರ್ ಗಿಗಾಹರ್ಟ್ಸ್ ಫ್ರೀಕ್ವೆನ್ಸಿಯನ್ನೇ ಬಳಸ್ತವೆ. ಹಾಗಾದ್ರೆ ಇವು ನಮ್ಮ ಮೆದುಳನ್ನ ಫ್ರೈ ಮಾಡ್ಬಿಡ್ತವಾ? ಇಲ್ಲಿ ಒಂದು ಮುಖ್ಯವಾದ ಸೈಂಟಿಫಿಕ್ ವ್ಯತ್ಯಾಸವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಯರ್ಬಡ್ಸ್ಗಳಿಂದ ಬರೋದು ನಾನ್ ಅಯನೈಸಿಂಗ್ ವಿಕಿರಣ, ಅಂದ್ರೆ ಇದು ಸೂರ್ಯನಿಂದ ಬರೋ ಡೇಂಜರಸ್ ಯುವಿ ಕಿರಣಗಳಷ್ಟು ಪವರ್ಫುಲ್ ಅಲ್ಲ. ಇದರಿಂದ ನಮ್ಮ ಡಿಎನ್ಎಗೆ ಯಾವುದೇ ಹಾನಿ ಆಗೋದಿಲ್ಲ. ಒಂದು ವೇಳೆ ವಿಪರೀತ ಪವರ್ನಲ್ಲಿ ಬಳಸಿದ್ರೆ ಇದು ಕೇವಲ ಸ್ವಲ್ಪ ಬಿಸಿಯನ್ನಷ್ಟೇ ಉಂಟು ಮಾಡಬಹುದು ಅಷ್ಟೇ. ನೋಡಿ, ಈ ಸ್ಲೈಡ್ ಆ ವ್ಯತ್ಯಾಸವನ್ನ ಇನ್ನೂ ಕ್ಲಿಯರ್ ಆಗಿ ತೋರ್ಸುತ್ತೆ. ಒಂದು ಕಡೆ ಅಯೋನೈಸಿಂಗ್ ವಿಕಿರಣ ಅಂದ್ರೆ ಎಕ್ಸ್ರೇ ಮತ್ತು ಸೂರ್ಯನ ಯುವಿ ಕಿರಣಗಳು, ಇವು ಡಿಎನ್ಎ ಡ್ಯಾಮೇಜ್ ಮಾಡುವಷ್ಟು ಸ್ಟ್ರಾಂಗ್ ಇರೋದ್ರಿಂದ ಅಪಾಯಕಾರಿ. ಇನ್ನೊಂದು ಕಡೆ ನಾನ್ ಅಯೋನೈಸಿಂಗ್ ವಿಕಿರಣ ಅಂದ್ರೆ Bluetooth, ವೈಫೈ, ರೇಡಿಯೋ ವೇವ್ಸ್, ಇವು ಡಿಎನ್ಎಗೆ ಹಾನಿ ಮಾಡಲಾಗದಷ್ಟು ವೀಕ್ ಆಗಿರ್ತವೆ. ಸರಿ, ಅದೇ ಒಂದು ಪ್ರಶ್ನೆ. ಫ್ರೀಕ್ವೆನ್ಸಿ ಮೈಕ್ರೋವೇವ್ನದ್ದೇ ಆದ್ರೆ ಹಾಗಿದ್ಮೇಲೆ ಇದು ನಮ್ಮ ಮೆದುಳನ್ನ ಬೇಯಿಸೋಕೆ ಆಗಲ್ವಾ? ಇದು ತುಂಬಾ ಜನ ಕೇಳೋ ಕಾಮನ್ ಪ್ರಶ್ನೆ. ಉತ್ತರ ಖಂಡಿತ ಇಲ್ಲ. ಯಾಕೆಂದ್ರೆ ಈ ಸ್ಲೈಡ್ನಲ್ಲಿರೋ ಪವರ್ ಹೋಲಿಕೆಯನ್ನ ಒಮ್ಮೆ ನೋಡಿ. ಒಂದು ಮೈಕ್ರೋವೇವ್ ಓವನ್ ಬರೋಬ್ಬರಿ ಸಾವಿರ ವ್ಯಾಟ್ ಪವರ್ ಬಳಸುತ್ತೆ. ಒಂದು ಸೆಲ್ ಫೋನ್ ಮ್ಯಾಕ್ಸಿಮಮ್ ಅಂದ್ರೆ ಎರಡು ವ್ಯಾಟ್ ಬಳಸ್ಬೋದು. ಆದ್ರೆ Bluetooth ಇಯರ್ಬಡ್ಗಳು ಬಳಸೋದು ಕೇವಲ ಕೇವಲ zero point zero zero two watt. ಅಂದ್ರೆ ಅವುಗಳ ಪವರ್ನಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ. ಹಾಗಾಗಿ ನಮ್ಮ ಮೆದುಳನ್ನ ಬಿಸಿ ಮಾಡೋಷ್ಟು ಶಕ್ತಿ ಇವರಿಗೆ ಇಲ್ವೇ ಇಲ್ಲ.
ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ಇಯರ್ಬಡ್ಗಳು ಉತ್ಪಾದಿಸೋ ಬಿಸಿಗಿಂತ ನಮ್ಮ ಮೆದುಳು ಸುಮ್ಮನೆ ಯೋಜನೆ ಮಾಡೋದ್ರಿಂದಲೇ ಹೆಚ್ಚು ಶಾಖವನ್ನ ಉತ್ಪಾದಿಸುತ್ತೆ. ಸೊ ಅವುಗಳಿಂದ ನಮ್ಮ ಮೆದುಳಿನ ಟೆಂಪರೇಚರ್ ಹೆಚ್ಚಾಗೋದು ಅನ್ನೋದು ಫಿಸಿಕಲಿ ಇಂಪಾಸಿಬಲ್. ಹಾಗಾದ್ರೆ Radiation ಸೇಫ್ ಅಂತಾಯ್ತು. ಆದ್ರೆ ಕಥೆ ಇಲ್ಲಿಗೆ ಮುಗಿದಿಲ್ಲ. ಕಂಪನಿಗಳು ನಮಗೆ ಪೂರ್ತಿ ಸತ್ಯ ಹೇಳ್ತಿಲ್ಲ. ಅವರು ತಮ್ಮ ಜಾಹೀರಾತುಗಳಲ್ಲಿ ಹೇಳದೆ ಮುಚ್ಚಿಟ್ಟಿರೋ ಒಂದು ಅಪಾಯ ಇದೆ. ಅದೇನು ಅಂತ ನೋಡೋಣ ಬನ್ನಿ. ಮೊದಲನೇ ಸೀಕ್ರೆಟ್, S A R value, ಅಂದ್ರೆ ಸ್ಪೆಸಿಫಿಕ್ ಅಬ್ಸಾರ್ಪ್ಷನ್ ರೇಟ್. ನಮ್ಮ ದೇಹ ಎಷ್ಟು Radiation ಅನ್ನು ಹೀರಿಕೊಳ್ಳುತ್ತೆ ಅಂತ ಅಳತೆ ಮಾಡೋದಿದು. ಕಾನೂನಿನ ಪ್ರಕಾರ ನಮ್ಮ ದೇಹಕ್ಕೆ S A R ಮೌಲ್ಯದ ಒಂದು ಮಿತಿ ಇದೆ. ಅದು ಪ್ರತಿ ಕಿಲೋಗ್ರಾಂಗೆ ಒನ್ ಪಾಯಿಂಟ್ ಸಿಕ್ಸ್ ವ್ಯಾಟ್ಸ್. ಇದು ಅಧಿಕೃತ ಸೇಫ್ಟಿ ಲಿಮಿಟ್. ಏರ್ಪಾಡ್ಸ್ ತರಹದ ಇಯರ್ಬಡ್ಗಳ S A R value ಸಾಮಾನ್ಯವಾಗಿ ಪ್ರತಿ ಕೆಜಿಗೆ ಸುಮಾರು ಝೀರೋ ಪಾಯಿಂಟ್ ಫೋರ್ ವ್ಯಾಟ್ ಇರುತ್ತೆ. ಅಂದ್ರೆ ಇದು ಕಾನೂನಿನ ಮಿತಿಗಿಂತ ತುಂಬಾನೇ ಕಡಿಮೆ. ಹಾಗಾಗಿ ಇದು ಸಂಪೂರ್ಣವಾಗಿ ಸೇಫ್. ಆದ್ರೂ Radiation ಬಗ್ಗೆ ಸ್ವಲ್ಪವೂ ಚಿಂತೆ ಬೇಡ ಅನ್ನೋ ಹಾಗಿದ್ರೆ, ವೈರ್ ಇರೋ ಹೆಡ್ಫೋನ್ಗಳು ಝೀರೋ Radiation ಹೊಂದಿರ್ತವೆ ಅನ್ನೋದನ್ನ ನೆನಪಿನಲ್ಲಿಡಬಹುದು. ಆದ್ರೆ ಈಗ ಒಂದು ದೊಡ್ಡ ಟ್ವಿಸ್ಟ್ ಇದೆ. ನಿಜವಾದ ಅಪಾಯ ಇರೋದು ಈ Radiation ವೇವ್ಸ್ಗಳಲ್ಲಿ ಅಲ್ಲವೇ ಅಲ್ಲ, ನಾವು ಗಮನಿಸದೇ ಇರೋ ಬೇರೆದೇ ಒಂದು ಅಪಾಯ ಅಡಗಿದೆ. ನಿಜವಾದ ಅಪಾಯ ಅಂದ್ರೆ ಶಾಶ್ವತವಾಗಿ ಕಿವಿ ಕೇಳಿಸ್ದೇ ಇರೋದು. ಯಾಕಂದ್ರೆ ಇಯರ್ಬಡ್ಗಳು ನಮ್ಮ ಕಿವಿಯನ್ನ ಪೂರ್ತಿಯಾಗಿ ಸೀಲ್ ಮಾಡ್ಬಿಡ್ತವೆ. ಇದ್ರಿಂದ ಸೌಂಡ್ ಪ್ರೆಷರ್ ಹೊರಗ್ ಹೋಗಕ್ಕೆ ಜಾಗವೇ ಇರೋದಿಲ್ಲ. ನಾವು ಜೋರಾಗ್ ವಾಲ್ಯೂಮ್ ಇಟ್ಟು ಕೇಳಿದಾಗ ಒಳಕಿವಿಯಲ್ಲಿರೋ ತುಂಬಾನೇ ಸೂಕ್ಷ್ಮವಾದ ಕೂದ್ಲು ಕೋಶಗಳ ಮೇಲೆ ವಿಪರೀತ ಒತ್ತಡ ಬೀಳುತ್ತೆ. ಈ ಒತ್ತಡ ಆ ಕೋಶಗಳನ್ನ ಶಾಶ್ವತವಾಗಿ ಸಾಯಿಸ್ಬಿಡುತ್ತೆ. ಒಮ್ಮೆ ಅವು ಸತ್ತೋದ್ರೆ ಮತ್ತೆಂದೂ ಸರಿಪಡಿಸೋಕೆ ಆಗೋದೇ ಇಲ್ಲ. ಒಂದು ಉದಾಹರಣೆ ಕೊಡೋದಾದ್ರೆ, ಪ್ರತಿದಿನ ತೊಂಬತ್ತು ನಿಮಿಷಕ್ಕಿಂತ ಹೆಚ್ಚು ಹೊತ್ತು ಎಂಬತ್ತು ಪರ್ಸೆಂಟ್ ವಾಲ್ಯೂಮ್ನಲ್ಲಿ ಏನಾದ್ರೂ ಕೇಳಿದ್ರೆ ಅದು ಪರ್ಮನೆಂಟ್ ಡ್ಯಾಮೇಜ್ ಮಾಡೋಕೆ ಶುರು ಮಾಡುತ್ತೆ. ಈ ಹಾನಿ ನಿಧಾನವಾಗಿ ಆಗೋದ್ರಿಂದ ನಮ್ಗೆ ಗೊತ್ತೇ ಆಗೋದಿಲ್ಲ. ಒಮ್ಮೆ ಕೇಳೋ ಶಕ್ತಿ ಹೋಯ್ತು ಅಂದ್ರೆ ಅದನ್ನ ವಾಪಸ್ ತರೋದು ಅಸಾಧ್ಯ. ಹಾಗಾದ್ರೆ ಇಷ್ಟೆಲ್ಲ ಕೇಳಿದ ಮೇಲೆ ಅಂತಿಮ ತೀರ್ಮಾನ ಏನು? ಇಯರ್ಬಡ್ಗಳು ಸುರಕ್ಷಿತವೇ ಅಥವಾ ಇಲ್ಲವೇ? ಬನ್ನಿ, ಎಲ್ಲ ಪಾಯಿಂಟ್ಗಳನ್ನ ಒಟ್ಟುಗೂಡಿಸಿ ಒಂದು ಕ್ಲಿಯರ್ ಆದ ಉತ್ತರ ಕಂಡುಹಿಡಿಯೋಣ. ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ WHO ಮತ್ತು CDC ಜಾಗತಿಕ ಸಂಸ್ಥೆಗಳ ವೈಜ್ಞಾನಿಕ ಒಮ್ಮತ ಏನ್ ಹೇಳುತ್ತೆ ಅಂದ್ರೆ, Bluetooth Radiation ಕ್ಯಾನ್ಸರ್ ಅಥವಾ ಮೆದುಳಿಗೆ ಹಾನಿ ಉಂಟು ಮಾಡಲು ಸಾಧ್ಯವಾಗದಷ್ಟು ದುರ್ಬಲವಾಗಿದೆ. ಈ Radiation ಅಪಾಯವನ್ನ ಸರಿಯಾದ ಪರ್ಸ್ಪೆಕ್ಟಿವ್ನಲ್ಲಿ ಇಡೋಕೆ ಈ ಹೋಲಿಕೆ ಅದ್ಭುತವಾಗಿದೆ ನೋಡಿ. ಒಂದು ವರ್ಷ ಪೂರ್ತಿ Bluetooth ಇಯರ್ಬಡ್ಸ್ಗಳನ್ನ ಬಳಸೋದ್ರಿಂದ ಆಗೋ Radiation ಎಕ್ಸ್ಪೋಜರ್ ಕೇವಲ ಹತ್ತು ನಿಮಿಷ ಬಿಸಿಲಿನಲ್ಲಿ ನಿಂತಾಗ ಆಗೋದಕ್ಕಿಂತಲೂ ಕಡಿಮೆ. ಸೊ ಈ ಇಡೀ ವಿಶ್ಲೇಷಣೆಯ ಪ್ರಮುಖ ಸಾರಾಂಶ ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ಅಪಾಯ ರೇಡಿಯೇಷನ್ನಲ್ಲಿ ಅಲ್ಲ, ಬದಲಿಗೆ ವಾಲ್ಯೂಮ್ನಲ್ಲಿ.
ಅಂತಿಮವಾಗಿ, ನಮ್ಮ ಆರೋಗ್ಯವನ್ನ ರಕ್ಷಿಸೋ ಶಕ್ತಿ ಬೇರೆ ಯಾವುದೋ ಡಿವೈಸ್ ಆಯ್ಕೆ ಮಾಡೋದ್ರಲ್ಲಿಲ್ಲ. ಅದು volume ಬಟನ್ ಮೇಲೆ ನಾವಿಡುವ ನಮ್ಮ ಹೆಬ್ಬೆರಳಿನಲ್ಲೇ ಇದೆ. ನಮ್ಮ ಕೇಳುವ ಶಕ್ತಿಯನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ನಮ್ಮದೇ. ಮುಂದಿನ ಬಾರಿ ಇಯರ್ಬಡ್ ಹಾಕೊಂಡಾಗ ಆ volume ಬಟನ್ ಅನ್ನು ಸ್ವಲ್ಪ ಜಾಗರೂಕತೆಯಿಂದ ಬಳಸೋಣ, ಅಲ್ವಾ?